ಎಲ್ರಿಗೂ ನಮಸ್ಕಾರ, ಮಮತಾ ಚಾನಲ್ಗೆ ಸ್ವಾಗತ. ನಾನಿವತ್ತು karidamodaka ಮಾಡ್ತಾಯಿದ್ದೀನಿ. 5 ಪದಾರ್ಥಗಳನ್ನು ಯೂಸ್ ಮಾಡಿಬಿಟ್ಟು. ಹಾಗಾದರೆ ಈ modaka ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 1.25 kg ಮೈದೆ ತೊಗೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ಒಂದಟ್ಟಿಗೆ ನಾವು ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಈ ಥರ modaka ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ modaka. ಮತ್ತು 5 ಪದಾರ್ಥಗಳನ್ನು ಹಾಕ್ತೀವಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಗಣೇಶನಿಗೆ ತುಂಬ ಇಷ್ಟ ಈ ಥರ modaka. ಸಂಕಷ್ಟ ಚತುರ್ಥಿ ಬರುತ್ತಲ್ವ, ಅದಕ್ಕೆ ನಾನು ಈ ಥರ modaka ಎಲ್ಲ ಮಾಡಿಬಿಟ್ಟು ನಾನು ನೈವೇದ್ಯ ಮಾಡ್ತೀನಿ. 21 modaka ಮಾಡಬೇಕಾಗುತ್ತೆ ಯಾವಾಗಲೂ ನೈವೇದ್ಯಕ್ಕೆ. ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ ಇಲ್ಲಿ ಸಾಫ್ಟಾಗಿರಬೇಕು. ಚೆನ್ನಾಗಿ ನಾದ್ಕೊಳೋದ್ರಿಂದ modaka ಚೆನ್ನಾಗಿ ಬರುತ್ತೆ. ನಾವು ಕರ್ಜಿಕಾಯಿ ಕರಿಗಡುಬು ಏನು ಮಾಡ್ತೀವಲ್ಲ, ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ನಾದ್ಕೊತೀನಿ ನಾನು. ತುಂಬ ಸಾಫ್ಟಾಗಿ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ಕೊತೀವಿ ಅಷ್ಟು ಚೆನ್ನಾಗಿ ನಮಗೆ modaka ಬರುತ್ತೆ. ಒಂದು ಸ್ವಲ್ಪ ನೀರಿಲ್ದಂಗೆ ನಾದ್ಕೋಬೇಕಾಗುತ್ತೆ, ಚೆನ್ನಾಗಿ ನಾದ್ಕೋಬೇಕು. ನೋಡಿ ಇಲ್ಲಿ ಆ ಥರ ಎಲ್ಲ ಇದನ್ನು ಮಾಡೋದ್ರಿಂದ ಸಾಫ್ಟ್ ಆಗುತ್ತೆ. ತುಂಬ ಮೆತ್ತ ಕಲ್ಸ್ಕೊಳಕ್ಕೆ ಹೋಗ್ಬಾರ್ದು. ಈಗ ನೋಡಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಲ್ಲ ನಾನು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಎಲ್ಲ ಸವರ್ಬೇಕು. ಅದನ್ನ ಸವರ್ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಇದು ಅರ್ಧ ಗಂಟೆಗಳ ಕಾಲ ನೆನೆಬೇಕಾಗುತ್ತೆ. ನಾನಿಲ್ಲಿ ಒಂದು ಟೀ ಕುಡೆ ಗ್ಲಾಸಷ್ಟು ಶೇಂಗಾ ತೊಗೊಂಡಿದ್ದೀನಿ. ಅದನ್ನು ನಾನು ಹುರ್ಕೊತಾ ಇದ್ದೀನಿ. ಜಾಸ್ತಿ ಏನು ಹುರ್ಕೊಳಕ್ಕೆ ಹೋಗಬಾರ್ದು, ಸಿಹಿಯಂಗೆ ಒಂದು ಸ್ವಲ್ಪನೇ ಹುರ್ಕೋಬೇಕಾಗತ್ತೆ. ನಾವು ಯಾವ ಟೀ ಕುಡೆ ಗ್ಲಾಸಲ್ಲಿ ಏನು ಶೇಂಗಾ ತೊಗೊಂಡಿದ್ದೆ ಹುರ್ಕೊಂಬಿಟ್ಟು ಈಗ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು 4 ಟೇಬಲ್ ಸ್ಪೂನಷ್ಟು ಎಳ್ಳು ಹುರ್ಕೊತಾ ಇದ್ದೀನಿ. ಇದು ಬೇಗನೆ ಇದಾಗ್ಬಿಡುತ್ತೆ. ಇದು ಈಗ ಆಗಿದೆ. ಇದನ್ನು ಒಂದು ನೋಡಿ ಚಟಪಟ ಅಂತ ಸಿಡಿತಾ ಇದೆ. ಈಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಹುರಿದಿರ್ತಕ್ಕಂಥ ಶೇಂಗಾ ನಾನು ಸಿಪ್ಪೆ ತೆಗೆದು ಇಟ್ಕೊಂಬಿಟ್ಟು ಈ ಥರನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಾನು ಅದೇ ಟೀ ಕುಡೆ ಗ್ಲಾಸಲ್ಲೇ ಡ್ರೈ ಕೊಕೊನಟ್ ಕೂಡ ತೊಗೊಂಡಿದ್ದೀನಿ. ಪುಟಾಣಿ ತೊಗೊಂಬಿಟ್ಟು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಾದಮೇಲೆ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಎಳ್ಳು ಕೂಡಗಿನ ಒಂದು ರೌಂಡ್ ಅಷ್ಟೇ ನಾವು ಗ್ರೈಂಡ್ ಮಾಡ್ಕೋಬೇಕು, ಜಾಸ್ತಿ ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಪುಟಾಣಿ ಏನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಹಿಟ್ಟು, ಅದಕ್ಕೆ ಒಂದು ಲೋಟದಷ್ಟು ಬೆಲ್ಲನ ಸಮ ಪ್ರಮಾಣದಲ್ಲೇ ತೊಗೋಬೇಕಾಗುತ್ತೆ. ಎಳ್ಳೊಂದೇ 4 ಟೇಬಲ್ ಸ್ಪೂನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು ಅದನ್ನು ಕೂಡ ನಾವು ಗ್ರೈಂಡ್ ಮಾಡ್ಕೊಂಬಿಟ್ಟು ನೋಡಿ ಈ ಥರ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಅದೇ ಪ್ಲೇಟ್ಗೆ ಹಾಕಿಬಿಟ್ಟು ನಾವು ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ವಲ್ಪ 1/4 ಟೇಬಲ್ ಸ್ಪೂನಷ್ಟು ಶುಂಠಿ ಪುಡಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಶೇಂಗಾ, ಪುಟಾಣಿ, ಡ್ರೈ ಕೊಕೊನಟ್ಟು ಮತ್ತು ಬೆಲ್ಲ ಸೇಮ್ ಕ್ವಾಂಟಿಟಿನೇ ತೊಗೋಬೇಕಾಗುತ್ತೆ. ನೋಡಿ, ಈಗ ಈ ಥರ ಆಗಿದೆ, ಸ್ಟಫಿಂಗ್ ರೆಡಿ ಆಗಿದೆ. ನೆಕ್ಸ್ಟ್ ಇಲ್ಲಿ ನಾನೇನು ಹಿಟ್ಟು ಕಲಿಸ್ಕೊಂಡಿದ್ನಲ್ಲ, ಇದು ಅರ್ಧ ಗಂಟೆ ಆಗಿದೆ. ಟೈಮ್ ಇದ್ದರೆ 1 ಗಂಟೆಗಳ ಕಾಲ ಕೂಡ ನೀವು ನೆನೆಸಿಟ್ಕೋಬೋದು. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೊಸ ಹೊಸ ರೆಸಿಪಿಗಳು ಬೇಕಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ, ನಾನು ಮಾಡ್ತೀನಿ. ಇದು ಎಲ್ಲ ಇದೇ ಥರನ ಉಂಡೆಗಳನ್ನ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ಹಿಟ್ಟು ಹಚ್ಕೊಂಬಿಟ್ಟು ಉದ್ಕೋಬೇಕಾಗತ್ತೆ. ನಿಮಗೆ ಯಾವ ಸೈಜ್ ಬೇಕೋ modaka ಆ ಸೈಜೇ ಮಾಡ್ಕೊಳ್ಳಿ. ನಾನು 21 modaka ಮಾಡೋದ್ರಿಂದ ನಾನು ಸಣ್ಣದೇ ಮಾಡ್ಕೊತೀನಿ. ಯಾವಾಗಲೂ modaka ಸಣ್ಣದೇ ಮಾಡ್ಕೋಬೇಕಾಗತ್ತೆ. ಸೈಡ್ಗೆಲ್ಲ ತೆಳ್ಳಗಿರಬೇಕು, ನೊಡಬತ್ತಿಗೆ ಒಂಚೂರು ದಪ್ಪ ಇರಬೇಕು. ನೋಡಿ, ಈ ಥರ ಇಷ್ಟಿದ್ರೆ ಸಾಕಾಗುತ್ತೆ. ಈಗ ಎಲ್ಲದು ಅದೇ ಥರ ಉದ್ಕೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ನಾನು ಸ್ಟಫಿಂಗ್ ಏನು ರೆಡಿ ಮಾಡ್ಕೊಂಡಿದ್ನಲ್ಲ, ಈ ಫಸ್ಟ್ ಹಾಳೆ ತೊಗೊಂಬಿಟ್ಟು ಸುತ್ತಾರ್ಲೆ ನೀರು ಹಚ್ಕೋಬೇಕಾಗುತ್ತೆ. ನೀರು ಹಚ್ಕೊಂಬಿಟ್ಟು ಒಂದು ಕಡ್ಡಿಯ ಸಹಾಯದಿಂದ ನೀರು ಹಚ್ಕೊಂಬಿಟ್ಟು, ಇಲ್ಲಾಂದರೆ ಬೆರಳಿಂದ ನೀರು ಹಚ್ಕೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಟ್ಟು ಫಿಲ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಇದು 1.5 ಟೇಬಲ್ ಸ್ಪೂನಷ್ಟು ಹಿಡಿಸುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ನಾವು modaka ಯಾವ ಥರ ಮಾಡ್ತೀವಿ, ನಾವು ಕೈಯಿಂದನೇ ಮಾಡ್ಬೋದು, ಇಲ್ಲಾಂದರೆ ಮೋದಕದ್ದು ಏನಾದ್ರು ನಿಮ್ಮ ಮನೇಲಿ ಇದ್ದರೆ ಅದನ್ನು ಮಾಡ್ಬೋದು. ನಾನು ಕೈಯಿಂದಲೇ ಮಾಡ್ತಾಯಿನಿ. ಇದೇನು ತುಂಬಾ ಈಜಿ modaka ಮಾಡೋದು. ಈ ಥರ ಎಲ್ಲ ಮಾಡಿಬಿಟ್ಟು ನೋಡಿಲಿ ಈ ಥರನೇ ಇರಬೇಕಾಗುತ್ತೆ. ಎಲ್ಲವನ್ನೂ ಇದೇ ಥರ ನಾವು ಮಾಡ್ಕೋಬೇಕು ಮೋದಕನ. ನೋಡಿ, ತುಂಬಾ ಈಜಿ modaka ಮಾಡೋದೇನು ಕಷ್ಟನೇ ಅಲ್ಲ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ನಾವೇನು modaka ಮಾಡಿ ಇಟ್ಕೊಂಡಿದ್ದಲ್ಲ, ಎಣ್ಣೆ ಕಾದ್ಮೇಲೆ ಒಂದೊಂದೇ ಮೋದಕನ ಹಾಕಬೇಕು. ಕಾದ ಆದಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಬೇಗನೆ ಸೀದೋಗ್ಬಿಡುತ್ತೆ. ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ನಾನು ಎರಡೂ ಬದಿಯಲ್ಲೇ ಬೇಯಿಸ್ಕೋಬೇಕಲ್ವಾ, ಇನ್ನೊಂದು ಸೈಡು ತಿರುವಾಕ್ತಾಯಿದ್ದೀನಿ. ನೋಡಿಲಿ, ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಡೀಪ್ ಫ್ರೈ ಮಾಡ್ಕೊಂಬಿಟ್ಟು ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಎಲ್ಲವನ್ನೂ ಅದೇ ಥರನೇ ನಾವು ಮಾಡ್ಕೋಬೇಕಾಗತ್ತೆ. Thanks for watching. Thanks for watching.